ಮಹೋಗಾನಿ ಫಾರ್ಮ್ಸ್ಗೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಸುಸ್ವಾಗತ. ನೆಲಮಂಗಲದಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಮಹೋಗಾನಿ ಫಾರ್ಮ್ಸ್ನಲ್ಲಿ ಲಕ್ಷಗಳಲ್ಲಿ ಹೂಡಿಕೆ ಮಾಡಿ ಮುಂದಿನ ದಿನಗಳಲ್ಲಿ ಕೋಟಿಯಲ್ಲಿ ನಿಮ್ಮ ಆದಾಯವನ್ನು ಮರಳಿ ಪಡೆಯಿರಿ. ನೆಲಮಂಗಲದಲ್ಲಿ ಮಾನ್ಯತೆ ಹೊಂದಿರುವ ಸಾವಿರದ ಇನ್ನೂರು ಚದರ ಅಡಿ ಅಳತೆಯ ಮೂವತ್ತು ಇಂಟು ನಲವತ್ತು site ನಿವೇಶನ ಖರೀದಿಸಲು ಮೂವತ್ತೈದರಿಂದ ನಲವತ್ತೆರಡು ಲಕ್ಷ ಬೇಕಾಗುವುದು. ಅದೇ ಹೂಡಿಕೆಯನ್ನು ಮಹೋಗಾನಿ ಫಾರ್ಮ್ಸ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಐದು ಸಾವಿರದ ಐನೂರು ಚದರ ಅಡಿ ಅಳತೆಯ farmland ನಿಮ್ಮದಾಗುತ್ತದೆ. ನಿಮ್ಮದೇ ಸ್ವಂತವಾದ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಫಾರ್ಮ್ ಹೌಸ್ ನಿರ್ಮಿಸಿ ಇಲ್ಲಿನ ಪರಿಸರದಲ್ಲಿ ನೀವೇ ಭೂಮಿ ಉಳಬಹುದು. ನೈಸರ್ಗಿಕವಾಗಿ ಹಣ್ಣು ತರಕಾರಿಗಳನ್ನು ಬೆಳೆಯಬಹುದು. ಸ್ವಚ್ಛ ಹಾಗೂ ನಿರ್ಮಲ ಗಾಳಿಯಲ್ಲಿ ಉಸಿರಾಡಬಹುದು. ಜೊತೆಗೆ ವೀಕೆಂಡ್ ರೆಸಾರ್ಟ್ಗೆ ಖರ್ಚು ಮಾಡುವ ಹಣದಲ್ಲಿ ನಿಮ್ಮದೇ ಲಕ್ಸುರಿ ಕಾಟೇಜ್ನಲ್ಲಿ ಎಂಜಾಯ್ ಮಾಡಬಹುದು. ಫಾರ್ಮ್ ಲ್ಯಾಂಡ್ನ ವಿಶೇಷತೆಗಳು: ಒತ್ತಡ ಮುಕ್ತ ಮತ್ತು ಮಾಲಿನ್ಯ ಮುಕ್ತ ಶುದ್ಧ ವಾತಾವರಣ. ವೀಕೆಂಡ್ ಅನ್ನು ಆರಾಮಾಗಿ ಆನಂದದಿಂದ ಕಳೆಯಬಹುದು. ನಿಮ್ಮ ಸ್ವಂತ ಕಾಟೇಜ್ ಹೊಂದುವ ಕನಸು. ನಿವೃತ್ತಿ ನಂತರ ಈ ಮನೆಗೆ ನಿಮಗೆ ಆಸರೆಯಾಗುತ್ತದೆ. I T ಉದ್ಯೋಗಿಗಳಿಗೆ ಹೇಳಿ ಮಾಡಿಸಿದ ಮನೆ. ಕನೆಕ್ಟಿವಿಟಿ: ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯಿಂದ ಕೇವಲ ಐನೂರು ಮೀಟರ್, ರಾಜ್ಯ ಹೆದ್ದಾರಿ ಸೆವೆಂಟಿ ಫೋರ್, ತುಮಕೂರು ರಸ್ತೆಯಿಂದ ಇಪ್ಪತ್ತು ನಿಮಿಷಗಳ ಡ್ರೈವ್ ನೆಲಮಂಗಲ, ಯಶವಂತಪುರದಿಂದ ನಲವತ್ತು ನಿಮಿಷಗಳ ಪ್ರಯಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅರವತ್ತು ನಿಮಿಷಗಳ ಪ್ರಯಾಣ. ಫಾರ್ಮ್ ಲ್ಯಾಂಡ್ನಲ್ಲಿ ಸಿಗುವ ಸೌಲಭ್ಯಗಳು: ಗೇಟೆಡ್ ಕಮ್ಯುನಿಟಿ, ಕ್ಲಬ್ ಹೌಸ್, ಈಜುಕೊಳ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಭದ್ರತೆ, ಸಿಸಿಟಿವಿ ಕ್ಯಾಮೆರಾ, ಟಾರ್ ರಸ್ತೆ, ಪ್ರತಿ ಸೈಟ್ಗೂ ವಿವಿಧ ತಳಿಯ ಮರಗಳು, ವಿದ್ಯುತ್ ಸಂಪರ್ಕ, ಸೌರ ದೀಪಗಳು, ಬೋರ್ವೆಲ್ ನೀರು ಸರಬರಾಜು. ಹತ್ತಿರದ ಪ್ರವಾಸೋದ್ಯಮ ಸ್ಥಳಗಳು: ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕಮದುರೈ ಶ್ರೀ ಶನಿಮಹಾತ್ಮ ದೇವಸ್ಥಾನ, ವಿಶ್ವಶಾಂತಿ ಆಶ್ರಮ, ಆದಿಚುಂಚನಗಿರಿ ಮಠ, ಸಿದ್ಧಗಂಗಾ ಮಠ, ಶಿವಗಂಗಾ ಬೆಟ್ಟ. ನೋಂದಣಿಗೆ ಸಿದ್ಧವಾಗಿರುವ ಫಾರ್ಮ್ ಸೈಟ್ಗಳು. ಫಾರ್ಮ್ site ಖರೀದಿಸಲು ಬ್ಯಾಂಕ್ನಿಂದ ಸಾಲ ಸೌಲಭ್ಯ ದೊರೆಯುತ್ತದೆ. farmland ಖರೀದಿಸಲು ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.